ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಮಾನಸ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. ಯಾವಾಗ ಬೇಕಾದ್ರೂ ಕೂಡ ಸೇನೆಗೆ ಫ್ರೀ ಹ್ಯಾಂಡ್. ಪಾಕ್ ಸರ್ವನಾಶ ಆಗೋದಂತೂ ಫಿಕ್ಸ್ ಆಗ್ತಾ ಇದೆ. ದಾಳಿಯ ಸಮಯ, ಸ್ಥಳ ನೀವೇ ನಿರ್ಧಾರ ಮಾಡಿ. ಆರ್ಮಿ, ನೇವಿ, ವಾಯುಪಡೆಗೆ ಮೋದಿ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಸೇನೆಯ ಮೇಲೆ ನಮಗೆ ಸಂಪೂರ್ಣವಾದಂತಹ ನಂಬಿಕೆ ಇದೆ. ಹೈ ವೋಲ್ಟೇಜ್ ಸಭೆಯಲ್ಲಿ ಮೋದಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಪಾಕ್ ಸರ್ವನಾಶ ಹಾಗಾದ್ರೆ ಫಿಕ್ಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ. ಫ್ರೀಡಂ ಕೊಟ್ಟಿರುವಂತದ್ದು ಮೂರು ಸೇನೆಗಳಿಗೆ, ಆರ್ಮಿ, ನೇವಿ ಎಲ್ಲರಿಗೂ ಕೂಡ ಫ್ರೀಡಮ್ ಅನ್ನ ಕೊಟ್ಟಿದ್ದಾರೆ. ನಾಳೆ ಮತ್ತೆ ಸರಣಿ ಸಭೆ ನಡೆಸ್ತಾರೆ ಪ್ರಧಾನಿ ಮೋದಿ. ಕೇಂದ್ರ ಭದ್ರತಾ ಇಲಾಖೆ ಮತ್ತು ಹಣಕಾಸು ಸಮಿತಿಯ ಸಭೆಯನ್ನ ನಡೆಸ್ತಾರೆ. ಮುಂದಿನ ರೂಪುರೇಷೆಯನ್ನ ಸಿದ್ಧಪಡಿಸೋದಕ್ಕೆ ವಿವಿಧ ಇಲಾಖೆಗಳೊಂದಿಗೆ ಮೋದಿ ಸಭೆಯನ್ನ ನಡೆಸ್ತಾರೆ ನಾಳೆ. ನಾಳೆ ಮತ್ತೆ ಸರಣಿ ಸಭೆಯನ್ನ ನಡೆಸೋದಕ್ಕೆ ಈಗ ಪ್ಲಾನ್ ಶುರುವಾಗಿದೆ. ಕೇಂದ್ರ ಭದ್ರತಾ ಇಲಾಖೆ ಜೊತೆಗೆ ಹಣಕಾಸು ಸಮಿತಿಯ ಜೊತೆಗೆ ಸಭೆಯನ್ನ ಮಾಡ್ತಾರೆ. ನೋಡಿ, ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. So back to back meeting ಒಂದು ಕಡೆ ಭಾರತದಲ್ಲಿ. ಯಾವಾಗ ಬೇಕಾದ್ರೂ ಕೂಡ ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಭಾರತ ಸಿದ್ಧವಾಗ್ತಾ ಇದೆ. ಯುದ್ಧಕ್ಕೆ ಸಜ್ಜಾಗಿರುವಂತಹ ಮೂರು ಸೇನಾ ಪಡೆಗಳು ಗುಜರಾತ್ನಿಂದ ಕಾಶ್ಮೀರದ ತನಕ ಪಾಕ್ ಗಡಿ ಭದ್ರತೆ ಜೊತೆಗೆ ಯಾವುದೇ ಗಡಿ ಭಾಗದಲ್ಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ತಿದ್ದಾರೆ. 3300 ಕಿಲೋಮೀಟರ್ ಉದ್ದದ ಪಾಕ್ ಗಡಿ ಇದೆ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. ಏನಾಗಬಹುದು ಅನ್ನುವಂತಹ ಭಯ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಯಾರೆಲ್ಲ ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಇವತ್ತು ಆಯ್ತು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಮಾನಸ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. ಯಾವಾಗ ಬೇಕಾದ್ರೂ ಕೂಡ ಸೇನೆಗೆ ಫ್ರೀ ಹ್ಯಾಂಡ್. ಪಾಕ್ ಸರ್ವನಾಶ ಆಗೋದಂತೂ ಫಿಕ್ಸ್ ಆಗ್ತಾ ಇದೆ. ದಾಳಿಯ ಸಮಯ, ಸ್ಥಳ ನೀವೇ ನಿರ್ಧಾರ ಮಾಡಿ. ಆರ್ಮಿ, ನೇವಿ, ವಾಯುಪಡೆಗೆ ಮೋದಿ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಸೇನೆಯ ಮೇಲೆ ನಮಗೆ ಸಂಪೂರ್ಣವಾದಂತಹ ನಂಬಿಕೆ ಇದೆ. ಹೈ ವೋಲ್ಟೇಜ್ ಸಭೆಯಲ್ಲಿ ಮೋದಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಪಾಕ್ ಸರ್ವನಾಶ ಹಾಗಾದ್ರೆ ಫಿಕ್ಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ. ಫ್ರೀಡಂ ಕೊಟ್ಟಿರುವಂತದ್ದು ಮೂರು ಸೇನೆಗಳಿಗೆ, ಆರ್ಮಿ, ನೇವಿ ಎಲ್ಲರಿಗೂ ಕೂಡ ಫ್ರೀಡಮ್ ಅನ್ನ ಕೊಟ್ಟಿದ್ದಾರೆ. ನಾಳೆ ಮತ್ತೆ ಸರಣಿ ಸಭೆ ನಡೆಸ್ತಾರೆ ಪ್ರಧಾನಿ ಮೋದಿ. ಕೇಂದ್ರ ಭದ್ರತಾ ಇಲಾಖೆ ಮತ್ತು ಹಣಕಾಸು ಸಮಿತಿಯ ಸಭೆಯನ್ನ ನಡೆಸ್ತಾರೆ. ಮುಂದಿನ ರೂಪುರೇಷೆಯನ್ನ ಸಿದ್ಧಪಡಿಸೋದಕ್ಕೆ ವಿವಿಧ ಇಲಾಖೆಗಳೊಂದಿಗೆ ಮೋದಿ ಸಭೆಯನ್ನ ನಡೆಸ್ತಾರೆ ನಾಳೆ. ನಾಳೆ ಮತ್ತೆ ಸರಣಿ ಸಭೆಯನ್ನ ನಡೆಸೋದಕ್ಕೆ ಈಗ ಪ್ಲಾನ್ ಶುರುವಾಗಿದೆ. ಕೇಂದ್ರ ಭದ್ರತಾ ಇಲಾಖೆ ಜೊತೆಗೆ ಹಣಕಾಸು ಸಮಿತಿಯ ಜೊತೆಗೆ ಸಭೆಯನ್ನ ಮಾಡ್ತಾರೆ.
ನೋಡಿ, ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. So back to back meeting ಒಂದು ಕಡೆ ಭಾರತದಲ್ಲಿ, ಯಾವಾಗ ಬೇಕಾದ್ರೂ ಕೂಡ ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಭಾರತ ಸಿದ್ಧವಾಗ್ತಾ ಇದೆ. ಯುದ್ಧಕ್ಕೆ ಸಜ್ಜಾಗಿರುವಂತಹ ಮೂರು ಸೇನಾ ಪಡೆಗಳು ಗುಜರಾತ್ನಿಂದ ಕಾಶ್ಮೀರದ ತನಕ ಪಾಕ್ ಗಡಿ ಭದ್ರತೆ ಜೊತೆಗೆ ಯಾವುದೇ ಗಡಿ ಭಾಗದಲ್ಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ತಿದ್ದಾರೆ. 3300 ಕಿಲೋಮೀಟರ್ ಉದ್ದದ ಪಾಕ್ ಗಡಿ ಇದೆ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ, ಏನಾಗಬಹುದು ಅನ್ನುವಂತಹ ಭಯ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಯಾರೆಲ್ಲ ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಇವತ್ತು ಆಯ್ತು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಮಾನಸ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ, ಯಾವಾಗ ಬೇಕಾದ್ರೂ ಕೂಡ ಸೇನೆಗೆ ಫ್ರೀ ಹ್ಯಾಂಡ್. ಪಾಕ್ ಸರ್ವನಾಶ ಆಗೋದಂತೂ ಫಿಕ್ಸ್ ಆಗ್ತಾ ಇದೆ. ದಾಳಿಯ ಸಮಯ ಸ್ಥಳ ನೀವೇ ನಿರ್ಧಾರ ಮಾಡಿ. ಆರ್ಮಿ, ನೇವಿ, ವಾಯುಪಡೆಗೆ ಮೋದಿ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಸೇನೆಯ ಮೇಲೆ ನಮಗೆ ಸಂಪೂರ್ಣವಾದಂತಹ ನಂಬಿಕೆ ಇದೆ. ಹೈ ವೋಲ್ಟೇಜ್ ಸಭೆಯಲ್ಲಿ ಮೋದಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಪಾಕ್ ಸರ್ವನಾಶ ಹಾಗಾದ್ರೆ ಫಿಕ್ಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ. ಫ್ರೀಡಂ ಕೊಟ್ಟಿರುವಂತದ್ದು ಮೂರು ಸೇನೆಗಳಿಗೆ, ಆರ್ಮಿ, ನೇವಿ ಎಲ್ಲರಿಗೂ ಕೂಡ ಫ್ರೀಡಮ್ ಅನ್ನ ಕೊಟ್ಟಿದ್ದಾರೆ. ನಾಳೆ ಮತ್ತೆ ಸರಣಿ ಸಭೆ ನಡೆಸ್ತಾರೆ ಪ್ರಧಾನಿ ಮೋದಿ. ಕೇಂದ್ರ ಭದ್ರತಾ ಇಲಾಖೆ ಮತ್ತು ಹಣಕಾಸು ಸಮಿತಿಯ ಸಭೆಯನ್ನ ನಡೆಸ್ತಾರೆ. ಮುಂದಿನ ರೂಪುರೇಷೆಯನ್ನ ಸಿದ್ಧಪಡಿಸುವುದಕ್ಕೆ ವಿವಿಧ ಇಲಾಖೆಗಳೊಂದಿಗೆ ಮೋದಿ ಸಭೆಯನ್ನ ನಡೆಸ್ತಾರೆ ನಾಳೆ. ನಾಳೆ ಮತ್ತೆ ಸರಣಿ ಸಭೆಯನ್ನ ನಡೆಸೋದಕ್ಕೆ ಈಗ ಪ್ಲಾನ್ ಶುರುವಾಗಿದೆ. ಕೇಂದ್ರ ಭದ್ರತಾ ಇಲಾಖೆ ಜೊತೆಗೆ ಹಣಕಾಸು ಸಮಿತಿಯ ಜೊತೆಗೆ ಸಭೆಯನ್ನ ಮಾಡ್ತಾರೆ. ನೋಡಿ, ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. So back to back meeting ಒಂದು ಕಡೆ ಭಾರತದಲ್ಲಿ, ಯಾವಾಗ ಬೇಕಾದ್ರೂ ಕೂಡ ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಭಾರತ ಸಿದ್ಧವಾಗ್ತಾ ಇದೆ. ಯುದ್ಧಕ್ಕೆ ಸಜ್ಜಾಗಿರುವಂತಹ ಮೂರು ಸೇನಾ ಪಡೆಗಳು ಗುಜರಾತ್ನಿಂದ ಕಾಶ್ಮೀರದ ತನಕ ಪಾಕ್ ಗಡಿ ಭದ್ರತೆ ಜೊತೆಗೆ ಯಾವುದೇ ಗಡಿ ಭಾಗದಲ್ಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ತಿದ್ದಾರೆ. 3300 ಕಿಲೋಮೀಟರ್ ಉದ್ದದ ಪಾಕ್ ಗಡಿ ಇದೆ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ, ಏನಾಗಬಹುದು ಅನ್ನುವಂತಹ ಭಯ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಯಾರೆಲ್ಲ ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಇವತ್ತು ಆಯ್ತು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಮಾನಸ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. ಯಾವಾಗ ಬೇಕಾದ್ರೂ ಕೂಡ ಸೇನೆಗೆ ಫ್ರೀ ಹ್ಯಾಂಡ್. ಪಾಕ್ ಸರ್ವನಾಶ ಆಗೋದಂತೂ ಫಿಕ್ಸ್ ಆಗ್ತಾ ಇದೆ. ದಾಳಿಯ ಸಮಯ, ಸ್ಥಳ ನೀವೇ ನಿರ್ಧಾರ ಮಾಡಿ. ಆರ್ಮಿ, ನೇವಿ, ವಾಯುಪಡೆಗೆ ಮೋದಿ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಸೇನೆಯ ಮೇಲೆ ನಮಗೆ ಸಂಪೂರ್ಣವಾದಂತಹ ನಂಬಿಕೆ ಇದೆ. ಹೈ ವೋಲ್ಟೇಜ್ ಸಭೆಯಲ್ಲಿ ಮೋದಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಪಾಕ್ ಸರ್ವನಾಶ ಹಾಗಾದ್ರೆ ಫಿಕ್ಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ. ಫ್ರೀಡಂ ಕೊಟ್ಟಿರುವಂತದ್ದು ಮೂರು ಸೇನೆಗಳಿಗೆ, ಆರ್ಮಿ, ನೇವಿ ಎಲ್ಲರಿಗೂ ಕೂಡ ಫ್ರೀಡಮ್ ಅನ್ನ ಕೊಟ್ಟಿದ್ದಾರೆ. ನಾಳೆ ಮತ್ತೆ ಸರಣಿ ಸಭೆ ನಡೆಸ್ತಾರೆ ಪ್ರಧಾನಿ ಮೋದಿ. ಕೇಂದ್ರ ಭದ್ರತಾ ಇಲಾಖೆ ಮತ್ತು ಹಣಕಾಸು ಸಮಿತಿಯ ಸಭೆಯನ್ನ ನಡೆಸ್ತಾರೆ. ಮುಂದಿನ ರೂಪುರೇಷೆಯನ್ನ ಸಿದ್ಧಪಡಿಸುವುದಕ್ಕೆ ವಿವಿಧ ಇಲಾಖೆಗಳೊಂದಿಗೆ ಮೋದಿ ಸಭೆಯನ್ನ ನಡೆಸ್ತಾರೆ ನಾಳೆ. ನಾಳೆ ಮತ್ತೆ ಸರಣಿ ಸಭೆಯನ್ನ ನಡೆಸೋದಕ್ಕೆ ಈಗ ಪ್ಲಾನ್ ಶುರುವಾಗಿದೆ. ಕೇಂದ್ರ ಭದ್ರತಾ ಇಲಾಖೆ ಜೊತೆಗೆ ಹಣಕಾಸು ಸಮಿತಿಯ ಜೊತೆಗೆ ಸಭೆಯನ್ನ ಮಾಡ್ತಾರೆ. ನೋಡಿ, ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. So back to back meeting ಒಂದು ಕಡೆ ಭಾರತದಲ್ಲಿ. ಯಾವಾಗ ಬೇಕಾದ್ರೂ ಕೂಡ ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಭಾರತ ಸಿದ್ಧವಾಗ್ತಾ ಇದೆ. ಯುದ್ಧಕ್ಕೆ ಸಜ್ಜಾಗಿರುವಂತಹ ಮೂರು ಸೇನಾಪಡೆಗಳು ಗುಜರಾತ್ನಿಂದ ಕಾಶ್ಮೀರದ ತನಕ ಪಾಕ್ ಗಡಿ ಭದ್ರತೆ ಜೊತೆಗೆ ಯಾವುದೇ ಗಡಿ ಭಾಗದಲ್ಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ತಿದ್ದಾರೆ. 3300 ಕಿಲೋಮೀಟರ್ ಉದ್ದದ ಪಾಕ್ ಗಡಿ ಇದೆ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. ಏನಾಗಬಹುದು ಅನ್ನುವಂತಹ ಭಯ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಯಾರೆಲ್ಲ ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಇವತ್ತು ಆಯ್ತು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಮಾನಸ. ಪಾಕ್ಗೆ ಈಗ ಶುರುವಾಗ್ತಾ ಇದೆ ನಡುಕ. ಯಾವಾಗ ಬೇಕಾದ್ರೂ ಕೂಡ ಸೇನೆಗೆ ಫ್ರೀ ಹ್ಯಾಂಡ್. ಪಾಕ್ ಸರ್ವನಾಶ ಆಗೋದಂತೂ ಫಿಕ್ಸ್ ಆಗ್ತಾ ಇದೆ. ದಾಳಿಯ ಸಮಯ, ಸ್ಥಳ ನೀವೇ ನಿರ್ಧಾರ ಮಾಡಿ. ಆರ್ಮಿ, ನೇವಿ, ವಾಯುಪಡೆಗೆ ಮೋದಿ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಸೇನೆಯ ಮೇಲೆ ನಮಗೆ ಸಂಪೂರ್ಣವಾದಂತಹ ನಂಬಿಕೆ ಇದೆ. ಹೈ ವೋಲ್ಟೇಜ್ ಸಭೆಯಲ್ಲಿ.